Hi, welcome to Haccha Hasiru daily vlog channel. Guys, ಎಲ್ಲರೂ ಹೇಗಿದ್ದೀರಾ? ಹೋಪಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಒಂದು ವೀಕಿಂದ ನನಗೆ ತುಂಬ ಹುಷಾರಿರಲಿಲ್ಲ. ಸೊ ಅದರಿಂದ ನಾನು ಯಾವುದೇ ವೀಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಆರಾಮಾಗಿದ್ದೀನಿ, ಪರವಾಗಿಲ್ಲ. ನಾನಿವತ್ತು ತುಂಬ ವರ್ಷದಿಂದ ತುಂಬ ಕನಸು ಕಟ್ಕೊಂಡಿದ್ದೆ ಈ temple ಗೆ ಹೋಗಲೇಬೇಕು ಅಂತ. ಫೈನಲಿ ಅಂತೂ ಇಂತೂ ನಮಗೆ ಕಾಲ ಕೂಡಿ ಬಂತು. ತಾಯಿ ದರ್ಶನ ಯಾವಾಗ ಆಗಬೇಕೋ ಆವಾಗಲೇ ಆಗೋದು ಅಲ್ವಾ. ಸೊ ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ ನಿಮಗೂ ಗೊತ್ತಿರುತ್ತೆ ಅನಿಸುತ್ತೆ, ಮುಂದೆ ಹೇಳ್ತೀನಿ ಬನ್ನಿ. ಸೊ ನಾವಿಲ್ಲಿ ಕುಣಿಗಲ್ ರೋಡ್ಗೆ ಹೋಗ್ಬೇಕಾದಾಗ ಅಲ್ಲಿ ಟಿಫನಿಗೆ ನಿಲ್ಲಿಸಿದ್ವಿ, ಕಿಚ್ಚ ಹಳ್ಳಿ ಮನೆ ಅಂತೇಳಿ. ಟಿಫನ್ ಮಾಡೋಣ ಅಂತೇಳಿ ಟಿಫನ್ ಮಾಡ್ಕೊಂಡು ನಾವು ಕೂಡ. ಇಲ್ಲೇನು ಟಿಫನ್ ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ ಗೈಸ್. ಕಾಂಬೋ ಅಂತ ಒಂದು ತೊಗೊಂಡ್ವಿ, ಅಲ್ಲಿ ಏನೇನೂ ಇಲ್ಲ, ಬೇಜಾರಾಯಿತು ಟಿಫನಲ್ಲಿ ನಮಗೆ. ನಾನು ಕೈ ನನಗೆ ತುಂಬ ಏಟಾಗಿತ್ತು, ಸ್ವಲ್ಪ ವಾರ್ಡ್ರಪ್ ಕೈ ಮೇಲೆ ಬಿದ್ದಿದ್ದರಿಂದ. ಅದಕ್ಕಿಂತ ಮುಂಚೆ ಒಂದು ವೀಕಿಂದ ಫುಲ್ ಹುಷಾರಿಲ್ಲ, ಸುಸ್ತಾಗ್ತಾಯಿತ್ತು. ಸೊ ಸ್ಯಾರಿನ ಹೆಂಗೆ ಬೇಕೋ ಹಂಗೆ ಹಾಕ್ಕೊಂಡು ಬಂದುಬಿಟ್ಟಿದ್ದೀನಿ, ಅರ್ಜೆಂಟಲ್ಲಿ ಟೈಮ್ ಆಯಿತು ಅಂತ. ವೀಡಿಯೋ ಮಾಡಬೇಕಾದಾಗೆ ನೋಡಿರೋದು ನಾನು, ಸ್ಯಾರಿ ಹೆಂಗೆ ಹೆಂಗೋ ಹಾಕೋಬಿಟ್ಟಿದ್ದೀನಿ, ಉದ್ದ ತುಂಡ, ಏನೂ ಮಾಡೋಕ್ಕಾಗಲ್ಲ ಅಂಥೇಳಿ ಹಂಗೇ ಹೋದ್ವಿ ಮುಂದೆ. ನನಗೆ ನಗು ಬರುತ್ತೆ ಸ್ಯಾರಿ ನನ್ನ ಮೇಲೆ ಕೆಳಗೆ ಉಟ್ಕೊಂಡಿರೋದು ನೋಡಿ. ಸೊ ಫೈನಲಿ ನಾವು ಹಾಸನ್ಗೆ ರೀಚ್ ಆದ್ವಿ. ನೀವು ಅಂದ್ಕೊಂಡಿರ್ತೀರ ಎಲ್ಲಿಗೆ ಬಂದ್ವಿ ಅಂತ, ಗೆಸ್ ಮಾಡಿರ್ತೀರ ಯಾವ temple ಅಂತ. ಹಾಸನಿಗೆ ಬಂದಿದ್ದೀವಿ. ಹಾಸನಲ್ಲಿ ಹಾಸನಾಂಬೆ ತಾಯಿ ದರ್ಶನ ಮಾಡೋಕ್ಕೆ ಅಂತ ಬಂದಿದ್ದೀನಿ. ತುಂಬ ವರ್ಷದಿಂದ ಅಂದ್ಕೊತಿದ್ದೆ ಹೋಗಬೇಕು ಹೋಗಬೇಕು ದರ್ಶನ ಮಾಡಬೇಕು ಅಂತೇಳಿ. ತಾಯಿ ದರ್ಶನ ಯಾವಾಗ ಸಿಗುತ್ತೋ ಆವಾಗಲೇ ಸಿಗೋದು ಮಕ್ಳಿಗೆ ಅಲ್ವಾ ಗೈಸ್. ಸೊ ನಾವು ಕೊನೆಗೂ ಬಂದ್ವಿ. ನಾನು, ನನ್ನ ಮಗ, ನನ್ನ ತಮ್ಮ, ಫ್ರೆಂಡು ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ಬಂದ್ವಿ. ನೈಟ್ ಹೋದರೆ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಹೋಗ್ತಿರೋದು ನಾವು ಬೆಳಗ್ಗೆ ಮನೇನ 8 ಗಂಟೆಗೆ ಬಿಟ್ವಿ. ಸೊ ಹಾಸನ್ಗೆ 11 ಗಂಟೆಗೆ ನಾವು ರೀಚ್ ಆದ್ವಿ. ಕರೆಕ್ಟಾಗಿ 11 ಗಂಟೆ ರೀಚ್ ಆದ್ವಿ ನಾವು. ನೋಡಿ, ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರೆ ನೈಟ್ ಹೊತ್ತು ಬಂದರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ ಲೈಟಿಂಗ್ಸ್ ಎಲ್ಲ. ನೋಡಿ ಬರ್ತಾಯಿದ್ದೀವಿ ಸರಿ ಅಂದ್ಬಿಟ್ಟು ಹಾಸನಾಂಬೆ ದರ್ಶನ ಮಾಡೋಣ ಅಂತೇಳಿ ಬಂದ್ವಿ, ಬರ್ತಾಯಿದ್ದೀವಿ. ಇಲ್ಲಿ ನಮಗೆ ಹೋಗೋ ದಾರಿನಲ್ಲೇ 300 ರೂಪಾಯಿ ಟಿಕೆಟ್ಗೆ ಹೇಗೆ ಹೋಗೋದು ಅಂತ ಕೂಡ ನಮಗಿಲ್ಲಿ ದಾರಿನ ಅಲ್ಲೇ ಬೋರ್ಡೆಲ್ಲ ಹಾಕಿದೆ. ನಿಮಗೆ ವೀಡಿಯೋ ಮಾಡಿದ್ದೀನಿ ನೋಡಿ, ಅಲ್ಲಿ ಕಾಣಿಸುತ್ತೆ 300 ರೂಪಾಯಿ ಟಿಕೆಟು ಎಲ್ಲಿ ಹೋಗಬೇಕು, 1000 ರೂಪಾಯಿ ಟಿಕೆಟೆಲ್ಲ ಎಲ್ಲಿ ಹೋಗಬೇಕು ಅಂತೇಳಿ. ನಿಜ ನೀವು ಬೆಸ್ಟು ಗೈಸ್ ಹಾಸನಾಂಬೆ ದರ್ಶನ ಮಾಡೋದಕ್ಕೆ ನೈಟ್ ಬಂದರೆ ತುಂಬ ಈಸಿ ಆಗುತ್ತೆ. ಯಾವುದೇ ಥರ 1000 ರೂಪಾಯಿ ಟಿಕೆಟು ತೊಗೊಳಂಗಿಲ್ಲ, 300 ರೂಪಾಯಿ ಟಿಕೆಟು ಸಹ ತೊಗೊಳಂಗಿಲ್ಲ. ನೈಟ್ ಬಂದರೆ ತುಂಬ ಬೇಗ ದರ್ಶನವೂ ಆಗುತ್ತೆ, ಚೆನ್ನಾಗಿರುತ್ತೆ. ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗೂ ಕಾಣಿಸ್ತಾ ಇರುತ್ತೆ, ನೀವು ಆರಾಮ್ಸೆ ನೋಡ್ಬೋದು. ನಾವು ಬೆಳಗ್ಗೆ ಅಲ್ವಾ ಬಂದಿದ್ದು, ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಹೋಗ್ತಾಯಿದ್ದೀವಿ. ನೋಡಿ, ನಿಮ್ಗೆ ಅಲ್ಲಿ ಕಾಣಿಸುತ್ತೆ 300 ರೂಪಾಯಿ ಟಿಕೆಟು ದರ್ಶನಕ್ಕೆ ಅಂತಾನೆ ಅಲ್ಲಿ ಹಾಕಿದ್ದಾರೆ.
ಫುಲ್ ನೋಡಿ ಇಲ್ಲಿ ಕಾಣಿಸ್ತಿಲ್ಲ ನಿಮಗೆ, ನೋಡಿ ಝೂಮ್ ಮಾಡ್ತಾಯಿದ್ದೀನಿ. ಅಲ್ಲಿ 300 ರೂಪಾಯಿ ಟಿಕೆಟ್ ತೊಗೊಂಡ್ರೆ ನೀವು ಇಲ್ಲಿ ಬರ್ತೀರ. ಆನ್ಲೈನಲ್ಲೂ ಕೂಡ ಬುಕ್ಕಿಂಗ್ ಇದೆ ನಿಮಗೆ. ಹಾಸನಾಂಬೆ ದರ್ಶನ ಟಿಕೆಟ್ 300, 1000 ರೂಪಾಯಿ ಅಂತ ಇದೆ. ಎಷ್ಟು ಜನಕ್ಕೆ ಒಬ್ರಿಗೆ 4 ಟಿಕೆಟ್ ಕೊಡ್ತಾರೆ ಆನ್ಲೈನಲ್ಲಿ. ಸೊ ನೀವು ಅಲ್ಲಾಗಿಲ್ಲ ಅಂದರೆ ಇಲ್ಲಾದ್ರು ಬಂದು ತೊಗೋಬೋದು. ಇಲ್ಲಿ ಬಂದು ನಾವು 1000 ರೂಪಾಯಿ ಟಿಕೆಟ್ಗೆ ನಿಂತ್ಕೊಂಡಿದ್ದೀವಿ. ಸೊ ಮಕ್ಕಳೆಲ್ಲ, ಮಗು ನನ್ನ ಮಗ ಇದ್ದ, ಮತ್ತು ಇನ್ನೊಬ್ಬರು ಅಂಕಲ್ ಅವ್ರಿಗೂ ಸ್ವಲ್ಪ ಕಾಲು ನೋವಿದೆ ಅಂತೇಳಿ ನಾವು 1000 ರೂಪಾಯಿ ಟಿಕೆಟ್ ತೊಗೊಂಡು ಲೇಟ್ ಆಗುತ್ತೆ ಅಂತೇಳಿ 1000 ರೂಪಾಯಿ ಟಿಕೆಟ್ ಅಷ್ಟು ಒಂದೇ ಸೆಕೆಂಡ್ ಕೊಟ್ಬಿಟ್ರು. ಅಲ್ಲೇನು ಜಾಸ್ತಿ ಟಿಕೆಟಿಗೆ ರಶ್ ಇರಲಿಲ್ಲ. ಸೊ ಟಿಕೆಟ್ ತೊಗೊಂಡು ಫೈನಲಿ ಹಾಸನಾಂಬೆ ದರ್ಶನ ಮಾಡೋದಕ್ಕೆ ಹೋಗ್ತಾಯಿದ್ದೀವಿ ಒಳಗಡೆ. 1000 ರೂಪಾಯಿ ಟಿಕೆಟ್ ನಾವು ತೊಗೊಂಡಿದ್ದು. ನಿಜ ಅಲ್ಲೆಲ್ಲ ನಾವು ವಿಚಾರಿಸಿದ್ವಿ ಪಕ್ಕದಲ್ಲಿರೋರ್ನೆಲ್ಲ, ಧರ್ಮ ದರ್ಶನ ಫ್ರೀ ಟಿಕೆಟ್, ಫ್ರೀ ಎಂಟ್ರಿ ಆದರೆ ಅವರೆಲ್ಲ ಬೆಳಗ್ಗೆ 6 ಗಂಟೆಯಿಂದ ವೆಯ್ಟ್ ಮಾಡ್ತಿದ್ರು, ಇನ್ನೂ ದರ್ಶನ ಆಗಿರಲಿಲ್ಲ. 4-5 ಅವರ್ ಮೇಲಾಗಿತ್ತು ಅವ್ರು ವೆಯ್ಟ್ ಮಾಡ್ತಿದ್ರು. 300 ರೂಪಾಯಿ ದರ್ಶನವೂ ಅಷ್ಟೇ 2 ಅವರ್ ಏನೋ ಆಗಿತ್ತು. ನಾವು 1000 ರೂಪಾಯಿ ದರ್ಶನಕ್ಕೆ ಹೋದ್ವಿ. ನಾವು 11 ಗಂಟೆಗೆ 11:05ಕ್ಕೇನೋ ಒಳಗೆ ಹೋದ್ವಿ. 11:05ಕ್ಕೊಳಗೋಗಿ 11:35ಕ್ಕೆ ಆಚೆ ಬಂದುಬಿಟ್ವಿ. ನೋಡಿ ತಾಯಿ ದರ್ಶನ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ತಾಯಿ ದರ್ಶನ ಮಾಡಿಲ್ವೋ ಸೊ ಬೇಗ ಹೋಗಿ ದರ್ಶನ ಮಾಡ್ಕೊಬಿಡಿ, ಬೇಗ ಬೇಗ ಹೋಗಿ. ತುಂಬ ಚೆನ್ನಾಗಿದೆ ಅಲಂಕಾರ ಕೂಡ ತುಂಬ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಔಟ್ ಸೈಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಗರುಡಗಂಬ ತಾಯಿ ದರ್ಶನ ತುಂಬ ಚೆನ್ನಾಗಾಯಿತು ಮಾತ್ರ ನಿಜಕ್ಕೂ. ಮತ್ತು ಒಂದೇ ಸೆಕೆಂಡ್ಗೆ ಒಂದು ಸೆಕೆಂಡು ಕೂಡ ನಮ್ಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಬಿಡಲ್ಲ, ಫಾಸ್ಟ್ ಫಾಸ್ಟಾಗಿ ಮುಂದೆ ಎಳ್ದಾಕ್ಬಿಡ್ತಾರೆ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಹಿಂದೆ ಹೋಗ್ತಿದ್ದಂಗೆ ತಾಯಿನ ನೋಡ್ಕೊಂಡು ಹೋಗ್ಬೇಕು. ಮುಂದೋಗಿ ನೋಡಿದ್ರೆ ನಿಜಕ್ಕೂ ನಿಲ್ಸೋದೇ ಇಲ್ಲ. ಅಷ್ಟೇ ಅಲ್ಲಿ ಎಷ್ಟೊಂದು ಜನಕ್ಕೆ ದರ್ಶನಕ್ಕೆ ಸಿಗಲಿಲ್ಲ ಪಾಪ. ಇಲ್ಲಿ ನೋಡಿ ನಮ್ಮ ಕೃಷ್ಣ ಬೈರೇಗೌಡ ಸಚಿವರು ಕೂಡ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು. ಸೊ ಒಂದು ದಿನಕ್ಕೆ 2 ಲಕ್ಷ ಜನ ಬರುತ್ತೆ, ತಾಯಿ ದರ್ಶನ ಬೇಗ ಬೇಗ ಮಾಡಿಕೊಂಡು ಬೇಗ ಬೇಗ ಆಚೆಗಡೆ ಬನ್ನಿ, ಅಲ್ಲಿ ಯಾರು ನಿಂತ್ಕೋಬೇಡಿ ಅಂತೇಳಿ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು. ಈ ಸತಿ ಸಿಸ್ಟಮು ತುಂಬ ಚೆನ್ನಾಗೇ ಇದೆ, ತುಂಬ ಚೆನ್ನಾಗಿ ಒಂದು ಸಿಸ್ಟಮ್ನ ಮಾಡಿದ್ದಾರೆ ನೋಡಿ. ಕಳಶ ಇದು ಫುಲ್ ಹೂವಿನಲ್ಲೇ ಮಾಡಿದ್ದಾರೆ, ಹೂದಲ್ಲಿ ಕಳಶ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯಿತು. ತಾಯಿ ದರ್ಶನ ಮಾತ್ರ ತುಂಬ ಸಕ್ಕತ್ತಾಗಾಯ್ತು ಗೈಸ್. ಎಷ್ಟು ವರ್ಷದಿಂದ ಅಂದ್ಕೊತಿದ್ದೆ ಹಾಸನಾಂಬೆಗೆ ಹೋಗ್ಬೇಕು ಹೋಗ್ಬೇಕು ಅಂತ. ಫೈನಲಿ ಇವತ್ತಂತೂ ಹಾಸನಾಂಬೆ ದರ್ಶನ ಮಾಡಿದೆ, ತುಂಬಾ ತುಂಬಾ ಖುಷಿ ಆಯಿತು. ಅದರಲ್ಲೂ ಅಷ್ಟು ಚೆನ್ನಾಗಿ ದರ್ಶನ ಆಯಿತು ಅಂದರೆ ಸಕ್ಕತ್ತಾಗಿ ದರ್ಶನ ಆಯಿತು ನನಗಂತೂ ಮಾತ್ರ. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನಾವು ಯಾವಾಗ ಏನು ನೋಡಬೇಕು ಅನ್ನೋದು ದೇವರೇ ಬರೆದಿರ್ತಾನಂತೆ. ಹಂಗೆ ನಾವು ಎಷ್ಟೊಂದು ಸತಿ ಅಂದ್ಕೊತಿದ್ವಿ ಹೋಗ್ಬೇಕು ಹೋಗಬೇಕು ಅಂತ, ಯಾವಾಗ ಹೋಗ್ಬೇಕು ಆವಾಗಲೇ ಹೋಗೋಕ್ಕಾಗೋದು. ಎಷ್ಟೇ ದುಡ್ಡಿದ್ರು ಏನೇ ಇದ್ರೂ ನಾವೇನು ಮಾಡಬೇಕು, ಏನು ಬಿಡಬೇಕು ಅನ್ನೋದು, ಯಾವ ಟೈಮಲ್ಲಿ ಆಗಬೇಕು ಅನ್ನೋದು ದೇವರೆಲ್ಲ ಬರೆದು ಕಳಿಸಿರ್ತಾನಂತೆ. ಹಾಗೇನೆ ಇದು ಕೂಡ ನಾವು ಎಷ್ಟೋ ಎಷ್ಟೋ ಕೋಟಿ ಕೋಟಿ ಇರೋರು ಕೂಡ ಒಂದು ಸತಿ ನಾವು ಟೆಂಪಲಿಗೆ ಹೋಗ್ಬೇಕು ಅಂದರೂ ಕೂಡ ಆಗೋದಿಲ್ಲ. ಸೊ ಅಂಥದ್ರಲ್ಲಿ ನಾವು ಕೂಡ ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ದೆ ಹೋಗ್ಬೇಕು ಹೋಗ್ಬೇಕಂತ. ಫೈನಲಿ ನನಗೆ ದರ್ಶನ ಭಾಗ್ಯ ಸಿಕ್ತು, ತಾಯಿ ದರ್ಶನ ಕೊಟ್ಟಳು ಅಂತಲೇ ಹೇಳ್ಬೋದು. ಎಲ್ರಿಗೂ ಒಳ್ಳೇದಾಗಲಿ. ಇನ್ನು ಯಾರ್ಯಾರೆಲ್ಲ ಹಾಸನಾಂಬೆ ತಾಯಿನ ನೋಡಿಲ್ಲೋ ಸೊ ಬೇಗ ಬೇಗ ಹೋಗಿ. 22ಗೆ ಲಾಸ್ಟ್ ಆಗುತ್ತೆ, 23ಗೆ.
ಜನಗಳಿಗೆ ಎಂಟ್ರಿ ಇರೋದಿಲ್ಲ, ಅವ್ರು ಅಲ್ಲೇ ಕ್ಲೋಸ್ ಮಾಡಿಬಿಡ್ತಾರೆ. ನೀವು ನೋಡ್ತಾ ಇರುವುದೆಲ್ಲ ತುಂಬ ಸಕ್ಕತ್ತಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಮುಂದೆ ನೋಡಿ ದೀಪ, ಇದು ನಿಮ್ಗೆ ಕಾಣಿಸ್ತಿದೆ ದೀಪ ಶೇಪಲ್ಲಿ ಮಾಡಿದ್ದಾರೆ ಹೂವಿನ ಅಲಂಕಾರ. ಇದು ಬಂದು ತಂಬೂರಿ ಅಲಂಕಾರ ಮಾಡಿದ್ದಾರೆ, ಹೂವಿನಲ್ಲೇ ಮಾಡಿದ್ದಾರೆ ಗೈಸ್, ತುಂಬ ಸಕ್ಕತ್ತಾಗಿ ಮಾಡಿದ್ದಾರೆ. ಸೊ ಈಗಾಗಲೇ ಹೋಗಿರೋರು ನೋಡಿರ್ತಾರೆ. ಸೊ ಜನ ರಶ್ ಇದ್ದರು ಬೆಟರ್ ನೀವು 1000 ರೂಪಾಯಿ ಟಿಕೆಟ್ ತೊಗೊಂಡು ಹೋಗೋದು ಅನ್ಕೋತೀನಿ, ಇಲ್ಲಾಂದರೆ ನೈಟ್ ಹೋದರೆ ದರ್ಶನ ಚೆನ್ನಾಗಾಗುತ್ತೆ. ಸೊ 1000 ರೂಪಾಯಿ ಟಿಕೆಟು, 300 ರೂಪಾಯಿ ಟಿಕೆಟ್ಗೆ 2 ಲಾಡು ಕೂಡ ಫ್ರೀಯಾಗಿ ಕೊಡ್ತಾರೆ. ಅದಾದಮೇಲೆ ಜೊತೆಯಲ್ಲಿ ಪ್ರಸಾದ ಕೂಡ ಕೊಡ್ತಾರೆ, ಪ್ರಸಾದಕ್ಕೆ ಟಿಕೆಟ್ ಕೂಡ ಕೊಡ್ತಾರೆ. ಸೊ ಅದು ಇಸ್ಕೊಂಡು ನೀವು ಪ್ರಸಾದನ ತಿನ್ಕೊಂಡು ಬರ್ಬೋದು ಆರಾಮ್ಸೆ, ಚೆನ್ನಾಗಿರುತ್ತೆ ಪ್ರಸಾದ ಕೂಡ. ಇಲ್ಲಿ ನೋಡಿ ಸುತ್ತಮುತ್ತ ಅದು ಇದೇನೋ ತೊಗೋಬೋದು ನಿಮ್ಗೆ ಏನಾರ ಬೇಕು ಅನ್ಸಿದ್ರೆ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್, ಪ್ಲೀಸ್ ಪ್ಲೀಸ್ ಅಂತ ಕೇಳ್ತಾ ಇದ್ದೀನಿ. ಮತ್ತು ಹಂಗೆ ನನ್ನ ಸಣ್ಣ ಸ್ಯಾರಿ ಬಿಸ್ನೆಸ್ ಕೂಡ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಮತ್ತು ತನು ಸ್ಯಾರಿ ಕಲೆಕ್ಷನ್ಸ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಲಿಂಕ್ ಕೂಡ ಹಾಕಿದ್ದೀನಿ ಬಯೋದಲ್ಲಿ. ಸೊ ಪ್ಲೀಸ್ ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಬರ್ತಾ ನಾವಿಲ್ಲಿ ಊಟ ಮಾಡಿಕೊಂಡು ಸೊ ಮನೆ ಕಡೆ ಹೊರಟ್ವಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you so much guys.